ಎಷ್ಟು ಬಿಸಿಲೈತವ ಇದು, ಬಟ್ಟೆ ಒಗ್ದಾಕಿ ಚಲೋ ಆತ್ ನೋಡಿ. ಅರ್ಧ ತಾಸ್ನಾಗ ಒಣಗಿ ಬೀಳ್ತಾವ. ಆಮ್ಯಾಕಿಂದ ಬಟ್ಟೆ ಮಡ್ಚಿಡಕ್ ಬರ್ತೈತೆ. ಪೂಜಾಗ ಸಾರು ಮಾಡಕ್ಕೆ ಹೇಳಿ ಬಂದೀನಿ, ಏನೇನು ಮಾಡತ್ತಾಳ ಏನೋ. ನಾನು ಹೋಗಿ ಒಂದು ನಾಲ್ಕು ಪಾತ್ರೆ ಇದಾವೆ ತೊಳೆದ್ರೆ ಮನೆ ಕೆಲಸ ಎಲ್ಲ ಆಗ ಬಿಡ್ತೈತೆ. ಆಮೇಲೆ ಇವರು ಊಟ ತಗೊಂಡು ಹೋಗಕ್ಕೆ ಬರ್ತೀನಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ಬರ ಬರ ಒಂದು ಸ್ವಲ್ಪ ಅಡುಗೆ ಮಾಡಕ್ಕೆ ಇದು ಮಾಡ್ತೀನಿ. ಅನ್ನ ಆಗೈತೆ, ಏನು ನೆಂಚ್ಕೊಳಕ್ಕೆ ಏನಾದರೂ ಒಂದು ಸ್ವಲ್ಪ ಬೆಂಡೆಕಾಯಿ ಏನಾದರೂ ಫ್ರೈ ಮಾಡ್ತೀನಿ. ಆತಿದೆ. ಎಲ್ಲ ಬಟ್ಟೆಗಳಿಗೆ ಕ್ಲಿಪ್ ಹಾಕಿದ್ನಿ. ಗಾಳಿ ಬಂದ್ರೆ ಮತ್ತೆಲ್ಲ ಕೆಳಗೆ ಬೀಳ್ತಾವ, ಎಲ್ಲ ಧೂಳು ಧೂಳು ಆಗ್ತಾವ ಅಂತ ಬಟ್ಟೆ ಕ್ಲಿಪ್ ಹಾಕಿನಿ. ಆತ ತಡಿ. ಪೂಜಾ ಒಳಗೆ ಹೋದಂಗೆ ಕಾಣ್ತಾಳಿಕೆ. ಸರೋಜಾ, ಯಾರೋ ಹೋಗ್ದಂಗ ಅನಿಸ್ತೆ, ನೋಡೋಣ ತಡಿ. ಗಿರಿಜಕ್ಕ ಬಾರಕ್ಕ, ಏನ್ ಭಾಳ ದೂರ ಬಂದ್ಬಿಟ್ಟಿ ನೀನು? ಹ್ಞೂ ನಾವ ಮತ್ತೆ ಬರ್ಲೇಬೇಕಲ್ಲ ನಾವು. ನಮ್ಮ ಮನೆ ಕಡೆ ಬೀಳೋದು ಬಿಸಿಲೆಲ್ಲ ನಿಮ್ಮ ಮನೆ ಕಡೆ ಬಿದ್ದೈತೆ. ಅದಕ್ಕೆ ಇವತ್ತು ನಿಮ್ಮ ಮನೆ ದಾರಿ ಹಿಡ್ಕೊಂಡು ಬಂದೀವಿ ನೋಡಿ. ನಾಷ್ಟಾ ಅದು ಮಾಡಿದ್ರಿ? ಹೌದೇನು? ಹ್ಞೂ, ಚಲೋ ಆತಗೋ. ಹ್ಞೂ, ನಾಷ್ಟಾ ಅದು ಆತಕ್ಕ. ಈಗ ರೊಟ್ಟಿ ತಿಂದು ಬಟ್ಟೆ ಒಗ್ದಾಕಿ ಒಣ ಹಾಕ್ತಿದ್ನಿ ನೋಡಿ. ಏನವ ಅಕ್ಕಿ ತೊಳ್ದಾಕಿದ್ದಿ? ಹ್ಞೂ ನಾವ ಅಕ್ಕಿ ತೊಳ್ದಾಕಿದ್ ನೋಡಿ. ನಮ್ಮ ಮನೆ ಕಡೆಗೆ ಬಿಸಿಲು ಇದ್ದಿದ್ದಿಲ್ಲ, ಎಲ್ಲ ನೆರಳ ಐತೆ, ಎಲ್ಲಿಂದ ಒಣಗ್ಬೇಕು? ಸರಿ, ಆ ಕಡೆಗೆ ಸರೋಜ ಮನೆ ಕಡೆಗಾದ್ರೆ ಹೋಗೋಣ. ಮನೆಗೆ ಮತ್ತೆ ಯಾರು ಇದ್ದಿದ್ದಿಲ್ಲ, ಒಬ್ಬಾಕೆ ಆದ್ರೆ ಇದ್ದೇನು ಮಾಡೋದಂತ ಈ ಕಡೆಗೆ ಬಂದವ. ಹೌದೇನು? ಹ್ಞೂ ಹ್ಞೂ, ಬಾರಕ್ಕ. ಯಾಕೆ ಎಲ್ಲ ಎಲ್ಲಿ ಹೋಗಿದ್ದಾರೆ? ನಮ್ಮ ಮನೆಯವ್ರು ಹೊಲಕ್ಕೆ ಹೋಗಿದ್ದಾರೆ, ಮಕ್ಕಳು ಶಾಲೆಗೆ ಹೋಗಿದ್ದಾರೆ, ಗಂಗಾ ಮತ್ತು ರಾಜು ಸ್ಕೂಟಿ ಕಲಿಯಕ್ಕೆ ಹೋಗಿದಾರವ. ಅದಕ್ಕೆ ಮನ್ಯಾಗ ಯಾರು ಇಲ್ಲ ಅಂತಂದು. ಆತ ತಡಿ, ಒಂದು ಸ್ವಲ್ಪ ಪುಟ್ಟಿ ಇಳಿಸಿದೆ. ಹ್ಞೂ ಹ್ಞೂ ಬಾರಕ್ಕ, ನಾನು ನೋಡಿ ಮಾತಾಡ್ಕೊಂತ ನಿಂತ್ಕೊಂಡ್ಬಿಟ್ಟಿನಿ. ಹ್ಞೂ, ಹಂಗ ಮೆಲ್ಲ ಕೇಳ್ಸವ, ತುಂಬ ಹಾಕ್ಬಿಟ್ಟಿನಿ, ಮತ್ತೆ ಕೆಳಗೆ ಕೆಳಗೆ ಬಿದ್ದಿದಾವೆ. ಹಂಗ ಮೆಲ್ಲ ಕೇಳ್ಸ. ಹ್ಞೂ, ಏನಕ್ಕ ಇದು ಅಕ್ಕಿ ಇಷ್ಟಕ್ಕೊಂಡು ತೊಳ್ದಾಕ್ಬಿಟ್ಟಿದಿ ಒಂದೇ ಸಲಕ್ಕೆ? 2 ತಿಂಗಳು ಗಿರ್ನಿ ಕಡೆಗೆ ಬರೋ ಮಾತಿಲ್ಲ ನಿಂದೆ. ಹ್ಞೂ, ನಮ್ಮ ಮನೆದ ಹಿಟ್ಟು ಗಿಟ್ಟು ಖಾಲಿ ಆದ್ರೆ ನಿಮ್ಮ ಮನೆ ಕಡೆಗೆ ಬರ್ತೀನಿ ತಡಿ ಪಟ್. ಹ್ಞೂ ಹ್ಞೂ, ಧಾರಾಳವಾಗಿ ಬಾರವ ನೀನು ಅಕ್ಕಿ ಇಟ್ಟಿಸ್ಕೊಂಡು ಹೋಗಾಕ. ಯಾವ ಥರ ಇಲ್ಲ ಅಂದಿನ ಹೇಳಿ ನಿನಗೆ? ನಿನಗೆ, ಸುಶೀಲಾಗ, ರೇಖಾಗ, ಜಯಿಗ ಯಾವತ್ತೂ ಇಲ್ಲ ಅಂದಿಲ್ಲ. ಇದ್ರ ಆಯ್ತಂತ ಹೇಳ್ತೀನಿ, ಇಲ್ಲ ಅಂದ್ರೆ ಕಡಾಮುಡಿಯಾಗಿ ಹೇಳ ಬಿಡ್ತೀನಿ, ಇಲ್ಲವ ಖಾಲಿ ಆಗೈತಂತ. ಅದಕ್ಕೆ ಒಂದು ಸ್ವಲ್ಪ ಭಾಳನ ತೊಳ್ದಾಕ್ತೀನವ ನನ್ನ ಅಕ್ಕಿ. ಈಗ ಮತ್ತೆ ಮನ್ಯಾಗ ಭಾಳ ಮಂದಿ ಆಗೀವಿ, ಇಷ್ಟು ಹಿಟ್ಟು ಬೇಕಾ ಬೇಕಾಗ್ತೈತೆ. ಒಂದೊಂದ್ಸಲ ರಾತ್ರಿಗೂ ರೊಟ್ಟಿ ಮಾಡತ್ತಾಳ ನಮ್ಮ ಗಂಗಾ. ಮತ್ತು ಹಿತ್ತಲ್ದಾಗ ಸೊಪ್ಪು ಸಿಗತೈತೆ, ಅವು ಇವು ಮತ್ತು ಮೆಂತೆ ಸೊಪ್ಪು, ಸಬ್ಬಕ್ಸಿ ಸೊಪ್ಪು, ರಾಜಗಿರಿ ಸೊಪ್ಪು, ಎಲ್ಲ ಥರ ಸೊಪ್ಪು ಸಿಗತೈತವ. ರಾತ್ರಿಕಿಗ ನೆಂಚ್ಕೊಳಕ್ ಪಲ್ಯ ಮಾಡಿದ್ರೆ ನಮ್ಮ ರಾಜುಗ ಇಲ್ಲ ನಾನು ತಿಂತೀನಂತ ಒಂದು ನಾಲ್ಕು ನಾಲ್ಕು ಐದೈದು ರೊಟ್ಟಿ ಮಾಡತ್ತ. ಅದಕ್ಕೆ ಮತ್ತೆ ಎರಡು ಟೈಮ್ ರೊಟ್ಟಿ ಮಾಡಿದ್ರೆ ಇಷ್ಟು ಬೇಕಾ ಬೇಕಲ್ಲವ. ಆತಾತ ಸರೋಜ, ನಾನು ಒಂದು ಸ್ವಲ್ಪ ಜಲ್ದಿ ಹೋಗ್ಬೇಕು, ಒಣಗಿಸ್ಕೊಂಡು ಹೋಗ್ತೀನವ ಅಕ್ಕಿ. ಮತ್ತು ರಾಜು ಗಂಗಾ ಅವರು ಸ್ಕೂಟಿ ಕಲಿಯಕ್ಕೆ ಹೋಗಿದಾರೆ. ಮತ್ತು ಅವ್ರು ಬಂದ್ರೆ ಬೀಗದ ಕೈ ಬೇರೆ ಕಡೆ ಇಟ್ಟು ಬಂದೀನಿ ನಾನು. ದಿನ ಇಡೋ ಜಾಗದಾಗ ಮತ್ತು ಯಾರಾದ್ರೂ ನೋಡ್ಕೊಂಡ್ರೆ ಯಾಕೆ ಬೇಕಂತ ಬೇರೆ ಕಡೆ ಇಟ್ಟು ಬಂದೀನಿ. ಒಂದು ಸ್ವಲ್ಪ ಕಡ್ಡಿ ಪೊರ್ಕೆ ತೊಗೊಂಡ್ ಬಾ, ಕಸ ಗುಡಿಸಿ ಅಕ್ಕಿ ಒಣ ಹಾಕ್ತೀನಿ. ನಿಂದು ಮತ್ತು ಪಾಪ ಏನು ಕೆಲಸ ಐತೇನೋ ಹೋಗಿ ಮಾಡ್ಕೊ ಹೋಗಿ, ನಾನು ಒಬ್ಬಾಕಿ ಕುಂದಿರ್ತೀನಿ ಹೊರಗೆ.
ನೀರ್ ಕೊಡ್ಲೇನಕ್ಕ? ಅಯ್ಯೋ ಬಿಡಾಡಿ, ನಾನೇನ್ ಕೇಳತ್ತೀನಿ, ನೀನೇನ್ ಹೇಳತ್ತಿ? ಕಡ್ಡಿ ಪೊರ್ಕೆ ತಗೊಂಡ್ ಬಾರವ, ಜಲ್ದಿ ಹೋಗ್ಬೇಕಂತಂದ್ರ ನೀರ್ ಬೇಕೇನಕ್ಕ ಅಂತ ಕೇಳತ್ತಾಳ. ಹೋಗೋಕ್ ಶಾನೆ ಅದಿ. <laughs> ಹಂಗಲ್ಲಕ್ಕ, ಒಂದ ಉಸ್ರಿಗೆ ಅಷ್ಟೋಕೊಂಡ್ ಮಾತಾಡ್ದೆ ಅಲ್ಲ, ಅದಕ್ಕ ತಡಿ ಬಾಯಾರಿಕೆ ಆಗಿರ್ತೈತೇನೋ ಅಂತ ನೀರ್ ಕೇಳಿದ್ನಿ. ಹ್ಞೂ ಹ್ಞೂ ಆತಿರಕ್ಕ, ತಗೊಂಡ್ ಬರ್ತೀನಿ ಕಡ್ಡಿ ಪೊರ್ಕೆ. ಏನಿಲ್ಲ ಹೊರಗಡೆ ಆಯ್ತಾ ಏನ್ ಹಿತ್ತಲ ಕಡೆಗೆ ಆಯ್ತಾ ನೋಡಿ ತಗೊಂಡ್ ಬರ್ತೀನಿ. ಕುಂದ್ರಕ್ಕ ಇಲ್ಲಿ. ಹ್ಞೂ ಹ್ಞೂ ಹಂಗೆ ಹೇಳ್ದೆ ಏನು? ಎಲ್ಲಿ ಬಿಸ್ಲಾಕ್ ಕುಂದರ್ಲಿ? ಏ ಹೋಗಕ್ಕ, ಬಿಸ್ಲಾಕ್ ಕುಂದರ ಅಂತ ಹೇಳಿದ್ನಿ ನಾನು. ಇಲ್ಲಿ ನೆರಳೈತ್ ಕುಂದ್ರ ಬಾರಕ್ಕ, ಹೋಗಿ ತಗೊಂಡ್ ಬರ್ತೀನಿ ನಾನು. ಇಲ್ಲ ಹೋಗವ, ಸುಮ್ಮನೆ ತಮಾಷೆಗಾಗಿ ಹೇಳಿದ್ನಿ. ಮೊದ್ಲು ಹೋಗಿ ಕಡ್ಡಿ ಪೊರ್ಕೆ ತಂದ್ಕೊಡು ನನ್ಗೆ. ಹ್ಞೂ ಹ್ಞೂ ಆತಿರಕ್ಕ, ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದಾರಂತ ಅನ್ಕೊಳತೀನಿ. ನಾವು ಆರಾಮದೆ ನೋಡ್ರಿ ಫ್ರೆಂಡ್ಸ್. ಯಾಕೆ ನನ್ನ ವೀಡಿಯೋಸ್ಗಳು ಲೇಟಾಗಿ ಬರತಾವು, ಯಾಕೆ ನಾನು ಬೇಗ ಬೇಗ ವೀಡಿಯೋಸ್ ಹಾಕಲ್ಲ ಯಾಕಂತಂದ್ರೆ ಹೇಳಿದ್ದೀನಿ ರೀ ನಾನು ಲೈವಲ್ಲೆಲ್ಲ ಬಂದು ಅವ್ರದ್ದು ಇನ್ನೂ ಮುಗಿಯತ್ತಿಲ್ರಿ ಮನೆ ಕೆಲಸ. ನನಗಂತೂ ಯಾವಾಗ ಮುಗಿತೈತೇನೋ ಅನ್ಸ್ಬಿಟ್ಟೈತ್ರಿ. ಬೆಳಗ್ಗೆಯಿಂದ ಅವರು ಸಾಯಂಕಾಲ 6-7 ಗಂಟೆ ಮಟ ಇರ್ತಾರೆ. ಸೌಂಡ್, ಮಿಷನಿನ ಸೌಂಡ್, ಅವ್ರು ಮಾತಾಡೋ ಸೌಂಡು, ಆ ಸೌಂಡಿಗೆ ನನಗೆ ವಿಡಿಯೋನ ಮಾಡೋಕ್ಕಾಗತ್ತಿಲ್ರಿ. ಅದಕ್ಕೆ ಈ ವಿಡಿಯೋ ಎಷ್ಟು ನಿಮಿಷದ ಮಾಡ್ತೀನಿ ಗೊತ್ತಿಲ್ರಿ. ಈಗ ಟೈಮ್ ಎಷ್ಟಾಗೈತ್ರಿ? ಟೈಮ್ ಈಗ 7 ಗಂಟೆ ಆಗೈತ್ರಿ, 7:30 ಆಗೈತೆ. ಇವಾಗ ಕುತ್ಕೊಂಡೇನ್ರಿ ನಾನು ಎಡಿಟಿಂಗ್. ಈ ವಿಡಿಯೋ ಇವತ್ತು ಅಪ್ಲೋಡ್ ಆಗ್ತೈತಾ ಇಲ್ಲ ಗೊತ್ತಿಲ್ರಿ, ಆದರೂ ಮಾಡತ್ತೀನಿ. ಆಯ್ತು ರೀ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಒಂದೇ ಒಂದು ಲೈಕ್ ಕೊಡ್ರಿ ಪ್ಲೀಸ್. ನೀವು ಎಷ್ಟು ನಾನು ಕೇಳ್ಕೊಂಡ್ರು ನೀವು ಲೈಕ ಮಾಡತ್ತಿಲ್ಲ, ಅದಕ್ಕೆ ನನಗೆ ಭಾಳ ಬೇಜಾರಾಗತ್ತೈತ್ರಿ. ವಿಡಿಯೋಸ್ಗಳು ಮಾಡೋದಕ್ಕೆ ಇಂಟ್ರೆಸ್ಟ್ ಕಳ್ಕೊಂಡ್ಬಿಟ್ಟಿನಿ ರೀ ನಾನು. ಇಷ್ಟು ಫಾಲೋವರ್ಸ್ ಇದ್ದು ನನಗೆ ಒಂದು 500 ಲೈಕು ಬರತ್ತಿಲ್ಲ ಅಂತಂದ್ರೆ ಯಾರಿಗೆ ಬೇಜಾರಾಗಲ್ಲ ಹೇಳ್ರಿ. ಆತ್ರಿ ಫ್ರೆಂಡ್ಸ್, ಬರೀ ವಿಡಿಯೋನ ಮುಂದುವರ್ಸೋಣ. ಗಿರ್ಜಕ್ಕ ತಗೋ ಕಡ್ಡಿ ಪೊರ್ಕೆ, ಇಲ್ಲ ಅಂತಂದ್ರೆ ಪುಟ್ಟಿ ಈ ಕಡೆಗೆ ಸರ್ಸಿಡಕ್ಕ, ನಾನು ಗುಡಿಸ್ತೀನಿ. ಬ್ಯಾಡ್ ಕೊಡವ, ನಾನು ಗುಡಿಸ್ತೀನಿ. ನಮ್ಮ ಅಕ್ಕಿ ಇವು, ನಾನು ಗುಡಿಸು ಅಕ್ಕಿ ಹಾಕ್ತೀನಂತೆ. ಒಳಗೆ ಕೆಲಸ ಇರ್ತಾವ ನಿನಗೆ, ಹೋಗಿ ನೀನು. ಪೂಜಾ ಇದ್ದಾಳ? ಏನಾಗ್ತೈತೆ ಗುಡ್ಸಿದ್ರೆ? ಹ್ಞೂ ಪೂಜಾ ಇದ್ದಾಳಕ್ಕ, ಸಾರು ಮಾಡಕ್ಕೆ ಹೇಳಿ ಬಂದೀನಿ. ಒಂದ್ ನಾಲ್ಕು ಪಾತ್ರೆ ಅಷ್ಟೇ ಇದಾವ, ಏನು ಕೆಲಸ ಇಲ್ಲ. ಸರಿ ಪುಟ್ಟಿ ಸರ್ಸದ್, ನಾನು ಗುಡಿಸ್ತೀನಿ. ಹೇಳಿದ್ರು ಕೇಳಲ್ಲವ ನೀನು, ಗುಡಿಸ್ತೀನಂದ್ರೆ ನಾನೇ ಗುಡಿಸ್ತೀನಿ ಅನ್ನತಿ. ಆತತಿರವ ಗುಡಿಸುವಂತೆ ಪುಟ್ಟಿ ಕಡೆಗೆ ಸರ್ಸ್ಕೋತೀನಿ. ಹಂಗ ಸಾವಕಾಶ ಗುಡ್ಸಿ, ಈಗಾದ್ರೂ ಬಟ್ಟೆ ಹಾಕಿದ್ದೆ ಮತ್ತು ಧೂಳೆಲ್ಲ ಅದ್ರ ಮ್ಯಾಗ ಹೋಕೈತ್ ನೋಡು.
ಏನ್ ಯೋಚನೆ ಮಾಡತ್ತಿ ಗಂಗಾ? ಜಲ್ದಿ ಬೀಗ ಆನ್ ಮಾಡಿ ಎಕ್ಸ್ಲೇಟರ್ ಕೊಡು.
ಹ್ಞೂ ಹ್ಞೂ ಆನ್ ಮಾಡ್ತೀನಿ ರೀ. ಇಲ್ಲಿ ನೋಡಿದ್ರ ಆ ಕಡೆ ಈ ಕಡೆ ಗದ್ದೆ ಒಳಗೆಲ್ಲ ನೀರ ತುಂಬೈತೆ. ಒಂದ್ ಸ್ವಲ್ಪ ಮಿಸ್ ಆದ್ರೂ ಹೋಗಿ ಗದ್ದೆ ಒಳಗೆ ನೀರಾಗ ಬಿದ್ದ್ಬಿಡ್ತೀನಿ ರೀ ನಾನು. ಅದಕ್ಕೆ ಒಂದ್ ಸ್ವಲ್ಪ ಹೆದರಿಕೆ ಆಗತೈತೆ. ಹ್ಞೂ ಹ್ಞೂ ಆತೇ ರೀ, ಧೈರ್ಯ ಮಾಡಿ ಬೇಗ ಆನ ಮಾಡ್ತೀನಿ.
ಹ್ಞೂ ನೋಡಿ, ಹಿಂಗ್ ಧೈರ್ಯ ಮಾಡ್ಬೇಕು ನೀನ್. ಹಿಂಗ್ ಧೈರ್ಯ ಮಾಡಿದ್ರನ ಜಲ್ದಿ ಸ್ಕೂಟಿ ಕಲಿತಿ. ಜಲ್ದಿ ಬಾ ಗಂಗಾ, ಎಷ್ಟೊತ್ತು ವೇಟ್ ಮಾಡಿಸ್ತಿ?
ನಿಮ್ಗಂದ್ರ ಬರ್ತೈತ, ಅದಕ್ಕೆ ಹಂಗೆ ಹೇಳತ್ತೀರಿ. ಗಾಡಿ ಕಲಿಯೋದಂದ್ರ ಏನು ಸುಲಭ ಅನ್ಕೊಂಡಿರಿ, ಸ್ವಲ್ಪ ಹಿಂದೆ ಮುಂದೆ ಆಕೈತೆ. ಆತಾತಿರಿ, ಬರಾತೀನಿ. ಹ್ಞೂ.
ಬರಾತಿನ ಅಂದಂದ ಅರ್ಧ ಗಂಟೆ ಆತು ವೇಟ್ ಮಾಡತ್ತೀನಿ. ಚಕ್ರಾನ ತಿರ್ಗಾತಿಲ್ಲ ಅವು ಸ್ಕೂಟಿವು.
ನೋಡ್ರಿ ಈಗ.
ಹ್ಞೂ ಹ್ಞೂ ಈಗ ತಿರ್ಗಾತಾವು, ಜಲ್ದಿ ಬಾ.
ಅಯ್ಯಪ್ಪ, ಏನ್ರಿ ನೀವು ರೋಡಿಗೆ ಕರ್ಕೊಂಡು ಹೋಗ್ರಿ ಸ್ಕೂಟಿ ಕಲಿಯಾಕಂದ್ರ ಇಂಥ ಕಠಿಣ ಜಾಗ ಕರ್ಕೊಂಡು ಬಂದಿದ್ದೀರಿ. ಎಷ್ಟು ಹೆದರಿಕೆ ಆಗತ್ತದ ಗೊತ್ತೈತೇನ್ರಿ ನನ್ಗೆ?
ಇಂಥ ಡೊಂಕ್ ಬಡಕ್ ರೋಡ್ನ್ಯಾಗ ಕಲ್ತ್ರನ ನಿನ್ ಸ್ಕೂಟಿ ಕಲ್ತಂಗಂತ ಇಲ್ಲಿ ಕರ್ಕೊಂಡ್ ಬಂದಿನಿ ಗಂಗಾ. ಇಲ್ಲಿ ಕಲಿ ನೋಡ್ ನೀನು, ಆಮೇಲೆ ಹೆಂಗ್ ಬೇಕಾದಂಗ್ ಸ್ಕೂಟಿ ಹೊಡಿಯೋದ್ ಕಲಿತೀನಿ. ಹಂಗ ಸ್ಟ್ರೈಟ್ ಬಾ.
ನೀವೇನು ಅಷ್ಟು ಈಸಿಯಾಗಿ ಹೇಳ್ಬಿಟ್ರಿ ಡೊಂಕ್ ಬಡಕ್ ಜಾಗದೊಳಗೆ ಬೇಗ ಕಲ್ಕೋತೆ ಅಂತ. ನನಗೆ ಹೆಂಗಾಗತ್ತೆ ಗೊತ್ತೈತೇನ್ರಿ ಇಲ್ಲಿ? ಸರಿ ರೀ, ಸರಿ ರೀ.
ಎಷ್ಟು ಹೆದರ್ಕೋತಿದ್ದ. ಹಾ ಹಾ ಹಂಗ ಸ್ಟ್ರೈಟ್ ಬಾ. ಇಲ್ಲ ಸ್ಟಾಪ್ ಮಾಡ್ ಗಂಗಾ, ಬ್ರೇಕ್ ಹಿಡಿ.
ಸದ್ಯ ಇವತ್ತು ಹಂಗ ಸ್ಟಾಪ್ ಆಯ್ತ್ರಿ ಅಪ್ಪ. ನಿನ್ನೆ ಹಂಗ ಮೇಲಕ್ಕೆ ಹೋಗಿ ಕೆಳಗೆ ಬಿದ್ದಿಲ್ಲ.
ಹಂಗ ತಗೋ, ಅದ್ ಕಲಿಬೇಕಾದ್ರ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಗಾಡಿ ಬೀಳೋದು ಎದ್ದೇಳೋದು ಎಲ್ಲ ಇದ್ದೇ ಇರ್ತೈತೆ. ಈ ರೋಡಿಗೆ ಬ್ಯಾಡ್ ತಡಿ ಗಂಗಾ, ಬೇರೆ ರೋಡಿಗೆ ಹೋಗೋನು.
ಬೇರೆ ರೋಡಿಗೆ ಎಲ್ಲಿಗೆ ಹೋಗೋಣ್ರಿ? ನೀವು ಹೇಳಿದ್ರಲ್ರಿ ಈಗ ಡೊಂಕ್ ಬಡಕ್ ರೋಡ್ನ್ಯಾಗ ಕಲ್ತ್ರ ಅಷ್ಟೇ ಸ್ಕೂಟಿ ಕಲ್ತಂಗಂತ. ಇಲ್ಲ ತಿರುಗಿಸ್ಕೊಂಡು ಕೊಡ್ರಿ, ಇಲ್ಲ ಕಲಿತೀನಿ.
ಧೈರ್ಯ ಬಂದ್ಬಿಟ್ಟೈತೆ. ಆತಿರು. ಆದ್ರ ಇಲ್ಲಿ ಬ್ಯಾಡ ಅನಸ್ತೈತಿ, ಯಾಕಂದ್ರ ನೀರ ನೀರ್ ಐತೆ. ಆದ್ರೂ ನನಗೂ ಒಂದ್ ಸ್ವಲ್ಪ ಭಯ ಆಗತೈತೆ, ಯಾಕಂದ್ರ ನೀನ್ ಸ್ಕೂಟಿ ಹೊಡ್ಯಾಕ್ ಬರೋದಿಲ್ಲ ಮೊದ್ಲು. ಆ ಕಡೆ ಈ ಕಡೆ ಮಾಡ್ಕೊಂಡು ಹೋಗತಿ, ಯಾಕ್ ಬೇಕು? ಬಾ ಬಾ, ಇಲ್ಲೊಂದು ರೋಡ್ ಐತೆ, ಅಲ್ಲಿ ಹೋಗೋಣ ಬಾ.
ಹೌದ್ರಿ? ಹ್ಞೂ ಹ್ಞೂ ಹಂಗೆ ಮಾಡೋಣ ತಗೊಳ್ರಿ. ಮತ್ತೆ ಬರ್ರಿ ಕುಂದ್ರ ಬರ್ರಿ, ನಾನೇ ಹೊಡಿತೀನಿ.
ಯಾರಿಗ್ ಹೊಡಿತಿ?
ಏ ರೀ, ನೀವು ಇನ್ ಕುಂದ್ರ ಬರ್ರಿ, ಡಬಲ್ ಸೀಟ್ ನಾನೇ ಹೊಡ್ಕೊಂಡು ಹೋಗ್ತೀನಿ ಸ್ಕೂಟಿ ಅನ್ನತೀನಿ.
ಏನಂದೆ? ಡಬಲ್ ಸೀಟ್ ನೀನ್ ಹೊಡಿತಿ? ಬ್ಯಾಡ ಗಂಗಾ, ಈಗ ಸ್ಕೂಟಿ ಕಲಿಯಾಕ್ ಬಂದೀವಿ, ಮೊದ್ಲು ಸ್ಕೂಟಿ ಕಲಿಯೋಣಂತ, ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋ ಪ್ಲಾನ್ ಮಾಡೋಣ.
ಏನಂದ್ರಿ? ಹಾಸ್ಪಿಟ್ಲಿಗೆ ಹೋಗೋದು ಅಂದ್ರೆ ನಾನು ಸ್ಕೂಟಿ ಮೇಲೆ ನಿಮ್ಮನ್ನು ಬೀಳಿಸ್ತೀನಿ, ಹಾಸ್ಪಿಟ್ಲಿಗೆ ಹೋಗೋದಾಕೈತಂತ ಹೇಳತ್ತೀರಿ. ಹೋಗ್ರಿ, ನೀವು ಕಿಂಡಲ್ ಮಾಡತ್ತೀರಿ, ನನಗೆ ಸ್ಕೂಟಿ ಬರಲ್ಲ ಅಂತ ನಾನು ಮಾತಾಡ್ಸಲ್ಲ. ಹೋಗ್ರಿ ನಿಮ್ಮ ಜೋಡಿ. Two two two.
ನಾನೇನು ಸುಮ್ಮನೆ ತಮಾಷೆಗಾಗಿ ಹೇಳಿದ್ನಿ, ಖರೇನ ಕೋಪ ಮಾಡ್ಕೊಂಡ್ಬಿಟ್ಟ ಗಂಗಾ. ಆತಾತ, ಸಮಾಧಾನ ಮಾಡು ನೀರು. ಇಲ್ಲ ಸ್ಕೂಟಿ ನಿಲ್ಲಿಸ್ತೀನಿ, ಈ ಕಡೆಗೇನು ಯಾವ ಗಾಡಿ ಬರಲ್ಲ. ಇಲ್ಲ ಇರ್ಲಿ, ಅವಳಿಗೆ ಒಂದ್ ಸ್ವಲ್ಪ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತೀನಿ. ಗಂಗಾ, ಗಂಗಾ.
ಹೋಗ್ರಿ, ನನ್ನ ಜೋಡಿ ಮಾತಾಡ್ಬೇಡ್ರಿ ನೀವು.
ಏನ್ ಗಂಗಾ, ತಮಾಷೆಗಾಗಿ ಹೇಳಿದ್ನಿ ಅಷ್ಟಕ್ಕ ಕೋಪ ಮಾಡ್ಕೊಳ್ಳೋದು? ಅಯ್ಯ, ಅಲ್ಲಿ ನೋಡು, ಎಡಿ ಎಷ್ಟು ದೊಡ್ಡದು ಹೋಗತೈತೆ.
ಎಲ್ರಿ, ಎಲ್ಲೈತೆ ಎಡಿ?
ಎಡಿ ಅಂದ್ರ ಎಷ್ಟ್ ಜಲ್ದಿ ನೋಡತ್ತಾಳ ನೋಡ್ರಿ, ಕೋಪನೂ ಇಲ್ಲ ಏನೇ ಇಲ್ಲ, ಎಲ್ಲ ಹಾರೋಯ್ತು. ಈ ಎಡಿನ ಇಲ್ಲ ಇಲ್ಲಿ, ಎಲ್ಲಿಂದ ತೋರ್ಸೋದು ಈಗ? ಮತ್ ಕೋಪ ಮಾಡ್ಕೋತಾಳ. ಫ್ರೆಂಡ್ಸ್ ಪ್ಲೀಸ್ ರೀ, ಎಲ್ಲಾದ್ರೂ ಎಡಿ ಕಾಣಿಸಿದ್ರ ಹೇಳ್ರಿ.
ಎಲ್ಲೈತ್ರಿ ಎಡಿ?
ಅಲ್ಲಿ ನೋಡ್ ಗಂಗಾ, ನನ್ ಕೈ ನೀಸಿಲ್ಲ ನೋಡು, ಆ ನೀರ್ ಐತ್ ನೋಡು ಅಲ್ಲಿ, ಸಣ್ಣದೈತ್ ನೋಡು, ಬಾಳ್ ದೊಡ್ಡದಿಲ್ಲ. ಆಗ ಹೋಗತೈತೆ, ಬೀಲ್ದೊಳಗ್ ಹೋಗತೈತೆ, ಜಲ್ದಿ ನೋಡು.
ಎಲ್ಲಿ ಎಲ್ಲಿ ನನ್ ಕಾಣತಾನೆ ಇಲ್ಲ, ಸುಳ್ಳು ಹೇಳತ್ತೀರಿ?
ಅಯ್ಯೋ, ನಾನ್ ಯಾಕೆ ಸುಳ್ಳು ಹೇಳಿ? ಬಾ, ಬೇಕಿದ್ರ ಅಲ್ಲಿ ಹೋಗ್ ನೋಡೋಣ.
ಎಲ್ಲಿ ನನ್ ಕಾಣತಾನ ಇಲ್ರಿ, ಅದು ಎಡಿ ಸಣ್ಣದಿರ್ಬೇಕು. ಬ್ಯಾಡ್ ಬಿಡ್ರಿ ಪಾಪ, ಭತ್ತ ಈಗಾದ್ರ ನಾಟಿ ಮಾಡ್ದಂಗಿದಾರೆ, ಅದನ್ನ ತುಳ್ಕೊಂಡು ಅಡ್ಡಾಡೋದು ಯಾಕೆ? ಬೇರೆಯವ್ರದ್ದಾದ್ರೆ ಏನು, ನಮ್ದಾದ್ರೆ ಏನು, ಭತ್ತ ಭತ್ತನ. ಆತ್ ಬರ್ರಿ, ನಾವು ಸ್ಕೂಟಿ ಕಲಿಯಕ್ ಹೋಗೋಣ.
ಇರು ಗಂಗಾ, ಒಂದ್ ಸ್ವಲ್ಪ ಹೊತ್ ಕುಂದ್ರೋಣ, ಎಷ್ಟ್ ಚಂದ ಅನ್ಸಾತೈತ್ ನೋಡಿಲ್ಲಿ. ಹಾ ಹಾ, ತನ್ನ ಗಾಳಿ, ಈ ಹಸಿರು ವಾತಾವರಣ ನೋಡ್ತಾ ಇದ್ರೆ ಇಲ್ಲಿಂದ ಎದ್ದು ಹೋಗಕ್ ಮನ್ಸ ಬರಾತಿಲ್ಲ ನನ್ಗ.
ಹೌದ್ರಿ, ಸುತ್ತಮುತ್ತ ಈ ಹಚ್ಚ ಹಸ್ರು ನೋಡ್ತಾ ಇಲ್ಲ ಕುಂದ್ರಬೇಕು ಅನ್ಸಾತೈತ್ರಿ.
ಸಾಕ್ ಬಿಡವ, ಈ ಬಿಸ್ಲಿಗೆ ಅರ್ಧ ಗಂಟೆಲಿ ಅಕ್ಕಿ ಒಣಗ್ತಾವ ನೋಡಿ. ಅದಕ್ಕ ದೊಡ್ಡ ತಾಟಪತ್ರಿ ತಗೊಂಡ್ ಬಂದ್ನಾವ. ಅಕ್ಕಿ ಒಂದ್ ಸ್ವಲ್ಪ ಹರಡ್ ಹಾಕಿದ್ರೆ ಜಲ್ದಿನ ಒಣಗ್ತಾವ.